ಸ್ನೇಹಿತರೆ, ವಿಡಿಯೋದಲ್ಲಿ ಕರ್ನಾಟಕ ಸರ್ಕಾರದ ಪ್ರತಿ ಮನೆಗೆ ಪ್ರತಿ ತಿಂಗಳು ಇನ್ನೂರು ಯೂನಿಟ್ನ ಉಚಿತ ವಿದ್ಯುತ್ ನೀಡುವಂತಹ Gruha Jyoti ಸ್ಕೀಮ್ಗೆ apply ಹೇಗೆ ಮಾಡಬೇಕು ಅನ್ನೋದನ್ನು ನೋಡೋಣ. Gruha Jyoti ಸ್ಕೀಮ್ಗೆ apply ಮಾಡಲಿಕ್ಕೆ ಬೇಕಾಗುವಂಥ ಡಾಕ್ಯುಮೆಂಟ್ಸ್ಗಳನ್ನು ನೋಡಲಾಗಿ, ಮೊದಲಿಗೆ ನಮಗೆ ನಮ್ಮ ಒಂದು ಕರೆಂಟ್ ಮೀಟರ್ನ account I D, connection I D number ಬೇಕು. ಇದು ನಮಗೆ ಪ್ರತಿ ತಿಂಗಳು ಕೊಡ್ತಕ್ಕಂಥ ಕರೆಂಟ್ ಬಿಲ್ನಲ್ಲಿ ಇರ್ತದೆ. ಆಧಾರ್ ಕಾರ್ಡ್ ಕಂಪಲ್ಸರಿ ಮತ್ತು ಮೊಬೈಲ್ ನಂಬರ್, ಆಧಾರ್ಗೆ ಲಿಂಕ್ ಇರೋ ಮೊಬೈಲ್ ನಂಬರೇ ಇರಬೇಕಂತೇನಿಲ್ಲ, ಬೇರೆ ಮೊಬೈಲ್ ನಂಬರ್ ಇದ್ದರೂ ತಗೊಳತ್ತೆ. ಮೊದಲಿಗೆ ನಾವು ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಬ್ರೌಸರ್ ಓಪನ್ ಮಾಡಿಕೊಂಡು ಸರ್ಚ್ ಬಾರ್ನಲ್ಲಿ ಗ್ಯಾರಂಟಿ ಸ್ಕೀಮ್ಸ್ ಅಂತ ಟೈಪ್ ಮಾಡ್ಕೊಂಡು ಸರ್ಚ್ ಕೊಟ್ಟಾಗ ಕರ್ನಾಟಕ ಸರ್ಕಾರ ಸೇವಾ ಸಿಂಧು G S dot Karnataka dot G O V dot in ಅಂತ ಗ್ಯಾರಂಟಿ ಸ್ಕೀಮ್ಸ್ ಈ ಒಂದು ಲಿಂಕ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ವಿಂಡೋನಲ್ಲಿ ಕರ್ನಾಟಕ ಸರ್ಕಾರ ಗ್ಯಾರಂಟಿ ಸ್ಕೀಮ್ಗಳ ಸ್ಕ್ರೀನ್ ಓಪನ್ ಆಗ್ತದೆ. ಇದರಲ್ಲಿ Gruha Jyoti ಈ ಒಂದು ಸ್ಕೀಮ್ ಆಪ್ಷನ್ಸ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ Gruha Jyoti ಯೋಜನೆ ಅರ್ಜಿ ಪೇಜ್ ಓಪನ್ ಆಗ್ತದೆ. ಕೆಳಗಡೆ ಸ್ಕ್ರಾಲ್ ಮಾಡಿ ಅಪ್ಲಿಕಂಟ್ ಡೀಟೇಲ್ಸ್ ಇದೆ. ಮೊದಲಿಗೆ ಪ್ರೆಫರ್ಡ್ ಲ್ಯಾಂಗ್ವೇಜಲ್ಲಿ ಲ್ಯಾಂಗ್ವೇಜ್ ಒಂದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಎಸ್ಕಾಮ್ ನೇಮ್ ಮುಂದೆ ಸೆಲೆಕ್ಟ್ ಆಪ್ಷನ್ ಇದೆ. ಆ ಒಂದು ಟ್ಯಾಬ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಎಸ್ಕಾಮ್ ನೇಮ್ಸ್ ಬರುತ್ತೆ. ನಮ್ಮ ಒಂದು ಎಸ್ಕಾಮ್ ಯಾವುದಿದೆಯೋ ಅದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. Account I D, connection I D ಇದೆ. ಇದು ನಮ್ಮ ಮನೆಗೆ ಕರೆಂಟ್ ಮೀಟರ್ ಇರುವಂತಹ ಅಕೌಂಟ್ ನಂಬರನ್ನು, ಮೀಟರ್ ನಂಬರನ್ನು ಇಲ್ಲಿ ನಾವು ಹಾಕಬೇಕಾಗತ್ತೆ. ಇದು ನಮಗೆ ಪ್ರತಿ ತಿಂಗಳು ಕೊಡ್ತಕ್ಕಂಥ ಕರೆಂಟ್ ಬಿಲ್ನಲ್ಲಿ ಇರ್ತದೆ. ಅಕೌಂಟ್ I D hockey account holder name as in ESCOM ಈ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಆಟೋಮೇಟಿಕ್ ಆಗಿ ಫೆಚ್ ಆಗ್ತದೆ ಡೀಟೇಲ್ಸು. ನೆಕ್ಸ್ಟು ಕೆಳಗಡೆ ಟೈಪ್ ಆಫ್ ಅಕ್ಯುಪನ್ಸಿ ಇದೆ. ಅದ್ರ ಮುಂದೆ ಇರುವಂಥ ಸೆಲೆಕ್ಟ್ ಆಪ್ಷನ್ ಆಪ್ಷನ್ಸ್ ಈ ಒಂದು ಟೆಕ್ಸ್ಟ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಸೆಲೆಕ್ಟ್ ಆಪ್ಷನ್ನಲ್ಲಿ ಓನರ್, ಟೆನೆಂಟ್, ಫ್ಯಾಮಿಲಿ ಮೆಂಬರ್ ಅಂತ ಕೇಳ್ತದೆ. ಸಂಬಂಧಪಟ್ಟಿದ್ದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟು ಆಧಾರ್ ನಂಬರ್ ಕೇಳುತ್ತೆ. ಆಧಾರ್ ನಂಬರ್ ಎಂಟ್ರಿ ಮಾಡಬೇಕು. ಆಧಾರ್ ನಂಬರ್ ಎಂಟ್ರಿ ಮಾಡ್ತಿದ್ದಂಗೆನೆ ಆಧಾರ್ನಲ್ಲಿ ಇದ್ದಂತೆ ಹೆಸರು ಫೆಚ್ ಆಗ್ತದೆ. ಮೊಬೈಲ್ ಫಾರ್ ಕಮ್ಯುನಿಕೇಷನ್ ಈ ಒಂದು ಟೆಕ್ಸ್ಟ್ ಬಾಕ್ಸ್ನಲ್ಲಿ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕು. ನೆಕ್ಸ್ಟು ಮೊಬೈಲ್ ನಂಬರ್ ನಮೂದಿಸಿದ ಮೇಲೆ validate O T P option open ಆಗ್ತದೆ. ನಮ್ಮ ಮೊಬೈಲ್ಗೆ ಬಂದಿರತಕ್ಕಂತಹ ಒ ಟಿ ಪಿಯನ್ನು enter O T P text ಬಾಕ್ಸ್ನಲ್ಲಿ ಎಂಟ್ರಿ ಮಾಡಬೇಕು.
ನೆಕ್ಸ್ಟ್ ವ್ಯಾಲಿಡೇಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ವೆರಿಫೈಡ್ ಅಂತ ಬರುತ್ತೆ, ಓಕೆ ಕೊಡಬೇಕು. ನೆಕ್ಸ್ಟ್ ಡಿಕ್ಲರೇಷನ್ ಇದೆ, ಇಲ್ಲೊಂದು ಸ್ಕ್ವೇರ್ ಬಾಕ್ಸ್ ಇದೆ, I agree ಅಂತ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಬ್ಲೂ ಕಲರಲ್ಲಿ ರೈಟ್ ಮಾರ್ಕ್ ಬರುತ್ತೆ. ಕೆಳಗಡೆ ವರ್ಡ್ ವೆರಿಫಿಕೇಶನ್ ಅಂತ ಇದೆ. ಇಲ್ಲಿ ಕಾಣುವಂತಹ ಒಂದು ನಂಬರ್ಸ್ಗಳನ್ನು ಕೆಳಗೆ ಬ್ಲ್ಯಾಂಕ್ ಇರತಕ್ಕಂಥ ಟೆಕ್ಸ್ಟ್ ಬಾಕ್ಸ್ನಲ್ಲಿ ಫಿಲ್ ಮಾಡಬೇಕು. ಇಲ್ಲಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಪ್ರೊಸೆಸಿಂಗ್ ಆಗ್ತದೆ. ಕೊನೆಗೆ ಅಡಿಷನಲ್ ಡೀಟೇಲ್ಸ್ ಅಂತ ಬರ್ತದೆ. Apply to the office, energy department, state ಅಂತ ಇರ್ತದೆ ಮತ್ತು ಡ್ರಾಫ್ಟ್ ರೆಫರೆನ್ಸ್ ನಂಬರ್ ಕೂಡ ಜನರೇಟ್ ಆಗ್ತದೆ. ಕೆಳಗಡೆ ಟೈಮ್ ಮತ್ತು ಡೇಟ್ ಇರ್ತದೆ. ಈಗ ಇಲ್ಲಿ submit to edit to cancel, click here to initiate new application ಅಂತ ಇದೆ. ನಾವು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಗ್ರೀನ್ ಕಲರ್ ಸಬ್ಮಿಟ್ ಕೊಟ್ಟಾಗ ಇಲ್ಲಿ ನೋಡಿ ಎಕ್ನಾಲಜ್ಮೆಂಟ್ ಜನರೇಟ್ ಆಗ್ತದೆ. ಈ ಒಂದು ಎಕ್ನಾಲಜ್ಮೆಂಟನ್ನು ನಾವು ಇಲ್ಲಿ ಕಾಣುವಂತಹ ಬ್ಲೂ ಕಲರ್ನಲ್ಲಿ ಕಾಣುವಂತಹ export to P D F ಮೇಲೆ ಕ್ಲಿಕ್ ಮಾಡಿದಾಗ ಈ ಒಂದು ಅಪ್ಲಿಕೇಶನ್ ಪಿ ಡಿ ಎಫ್ಗೆ ಕನ್ವರ್ಟ್ ಆಗ್ತದೆ. ಸೊ ಹೀಗೆ ನಾವು Gruha Jyoti ಸ್ಕೀಮ್ಗೆ ತುಂಬ ಸುಲಭವಾಗಿ ಅಪ್ಲೈ ಹೇಗೆ ಮಾಡಬೇಕು ಅನ್ನೋದನ್ನು ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಎನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.